ನಮಸ್ತೆ ಎಲ್ರಿಗೂ, ಇದು oneindia kannada, ನಾನ್ ಪ್ರತಿಮಾ. ವೀಕ್ಷಕರೇ, ಕಾಂಗ್ರೆಸ್ ಸರ್ಕಾರ ರಚನೆಯಾದ ದಿನದಿಂದ ಯಾವಾಗ್ಲೂ ವಿವಾದಗಳಿಂದಾನೇ ಸದ್ದು ಮಾಡಿದವರು, ಗುರುತಿಸ್ಕೊಂಡವರು k n Rajanna. ಶುರುವಿನಲ್ಲಿ ಹೆಚ್ಚುವರಿ ಡಿಸಿಎಂ ಹುದ್ದೆ ಬಗ್ಗೆ ಮೊದಲು ಧ್ವನಿ ಎತ್ತಿದವರು ಇವರೇ. ಇದರಿಂದ d k shivakumar ಹಾಗೆ ರಾಜಣ್ಣ ನಡುವೆ ಒಂದಷ್ಟು ತೀವ್ರ ಅಸಮಾಧಾನ, ಮುಸುಕಿನ ಗುದ್ದಾಟ ಹಾಗೆ ಕಂಟಿನ್ಯೂ ಆಗ್ತಾ ಬಂದಿತ್ತು. ಮೇಲ್ನೋಟಕ್ಕೆ ಇದು ರೆಗ್ಯುಲರ್ ರಾಜೀನಾಮೆಯಂತೆ ಕಾಣ್ತಾ ಇದೆ. ಆದರೆ ಸಹಕಾರ ಸಚಿವ k n Rajanna ಸಂಪುಟದಿಂದ ವಜಾಗೊಂಡಿದ್ದಾರೆ ಅನ್ನೋದು ಅಷ್ಟೇ ಸತ್ಯ. ಈ ನಿರ್ಗಮನದ ನಂತರ ಅವರ ಮುಖದಲ್ಲಿ ಒಂದು ಶಾಂತತೆ ಕಾಣಿಸ್ತಾ ಇದೆ, ಆದ್ರೆ ಒಳಗೊಳಗೆ ಕುದೀತಾ ಇದ್ದಾರೆ ಅನ್ನೋದು ಕೂಡ ಅಷ್ಟೇ ಸ್ಪಷ್ಟ. ಮುಖ್ಯಮಂತ್ರಿ siddaramaiah ನವರ ಆಪ್ತ ಮಿತ್ರ, ಎಸ್ಟಿ ಸಮುದಾಯದ ಪ್ರಮುಖ ನಾಯಕರಾಗಿದ್ದ ಎಪ್ಪತ್ನಾಲ್ಕು ವರ್ಷದ ರಾಜಣ್ಣ ವಿಧಾನಸಭೆ ಅಧಿವೇಶನದ ಮೊದಲ ದಿನವೇ ಯಾವುದೇ ಮುನ್ಸೂಚನೆ ಕೊಡದೆ ರಾಜೀನಾಮೆ ಕೊಟ್ಟಿರುವುದು ರಾಜ್ಯ ರಾಜಕೀಯದಲ್ಲಿ ಭಾರೀ ಚರ್ಚೆಗೆ ಕಾರಣ ಆಗಿದೆ. ಈ ರಾಜೀನಾಮೆಯ ಹಿಂದೆ ಬಹುದೊಡ್ಡ ಪ್ರಹಸನವೇ ನಡೆದಿತ್ತು. ಮತಗಳ್ಳತನದ ಬಗ್ಗೆ ರಾಜಣ್ಣ ಹೇಳಿಕೆ ಕಾಂಗ್ರೆಸ್ ಹೈಕಮಾಂಡ್, ಅದರಲ್ಲೂ ವಿಶೇಷವಾಗಿ ರಾಹುಲ್ ಗಾಂಧಿಯನ್ನ ಕೆರಳಿಸ್ಬಿಟ್ಟಿತ್ತು. ಮಹದೇವಪುರ ವಿಧಾನಸಭಾ ಕ್ಷೇತ್ರದ ವಿವಾದಾತ್ಮಕ ಮತದಾರರ ಪಟ್ಟಿಯನ್ನ ತಮ್ಮದೇ ಪಕ್ಷದ ಸರ್ಕಾರ ರಚನೆ ಮಾಡಿತ್ತು ಅಂತ ರಾಜಣ್ಣ ಹೇಳಿದ್ರು. ಇದರಿಂದ ಕಾಂಗ್ರೆಸ್ಗೆ ಒಂದು ದೊಡ್ಡ ತೀವ್ರ ಮುಜುಗರ ಆಗ್ಬಿಟ್ಟಿತ್ತು. ಕಾಂಗ್ರೆಸ್ ಹೈಕಮಾಂಡ್ಗೆ ಇದು ಪಕ್ಷದ್ರೋಹಿ ನಡವಳಿಕೆ ರೀತಿಯಲ್ಲಿ ಕಾಣಿಸ್ತು. ಜನತಾ ಪರಿವಾರದ ಯುಗದಿಂದಲೂ ರಾಜಣ್ಣ ಅವರ ರಾಜಕೀಯ ಮಿತ್ರರಾಗಿದ್ದ siddaramaiah ನವರಿಗೆ ಇದು ತೀರಾನೇ ಮುಜುಗರಕ್ಕೆ ಕಾರಣ ಆಯಿತು. ಆದ್ರೆ ರಾಜಣ್ಣ ತಮ್ಮ ರಾಜೀನಾಮೆ ಕೊಡೋ ಮೊದಲೇ ಮುಖ್ಯಮಂತ್ರಿ ಕಚೇರಿ ಸಚಿವರ ಪದಚ್ಯುತಿಗೆ ತನ್ನ ಶಿಫಾರಸನ್ನ ರಾಜಭವನಕ್ಕೆ ಕಳಿಸಿತ್ತು. ರಾಜ್ಯಪಾಲರ ಕಚೇರಿಯಿಂದ ಬಂದ ಒಂದು ಪ್ರಕಟಣೆ ಅವರ ಭವಿಷ್ಯವನ್ನೇ ಅತಂತ್ರ ಮಾಡಿಬಿಟ್ಟಿದೆ. ಅವರನ್ನ ತಕ್ಷಣದಿಂದಲೇ ಜಾರಿಗೆ ಬರುವಂತೆ ಸಚಿವ ಸಂಪುಟದಿಂದ ವಜಾಗೊಳಿಸಲಾಗಿತ್ತು. ಇದು ರಾಜೀನಾಮೆಯಲ್ಲ, ಬದಲಿಗೆ ಸಂಪುಟದಿಂದ ವಜಾಗೊಳಿಸಿರೋದು ಸ್ಪಷ್ಟ ಸಂದೇಶ. ಈ ಹಿಂದೆನೆ ರಾಜಣ್ಣ ಅವರನ್ನ ವಜಾಗೊಳಿಸಬೇಕಾಗಿತ್ತು, ಆದ್ರೆ siddaramaiah ನವರ ಶ್ರೀರಕ್ಷೆಯಿಂದ ಬಚಾವಾಗಿದ್ರು. ಈ ವರ್ಷದ ಆರಂಭದಲ್ಲಿ ತಮ್ಮನ್ನ ಹನಿ ಟ್ರ್ಯಾಪ್ ಮಾಡೋ ಪ್ರಯತ್ನ ನಡೆದಿದೆ ಅಂತ ವಿಧಾನಸಭೆಯ ಅಧಿವೇಶನದಲ್ಲಿ ಆರೋಪ ಮಾಡಿದ್ರು. ಇದು ರಾಷ್ಟ್ರೀಯ ಮಾಧ್ಯಮಗಳ ಗಮನವನ್ನೂ ಸೆಳೀತು. ಅವರ ವಿರುದ್ಧ ಹೈಕಮಾಂಡ್ಗೆ ದೂರು ಕೂಡ ಕೊಡಲಾಗಿತ್ತು. siddaramaiah ನವರ ಜೊತೆಗಿನ ದೀರ್ಘಕಾಲದ ಬಾಂಧವ್ಯದಿಂದ ಆಗ ಸೇಫ್ ಆದ್ರು. ಆದ್ರೆ ಈ ಸಲ ಅದು ಆಗ್ಲಿಲ್ಲ. ರಾಜಣ್ಣ ಅವರನ್ನ ಪದಚ್ಯುತಿಗೊಳಿಸಿರೋದ್ರಿಂದ ರಾಜ್ಯ ಸಚಿವ ಸಂಪುಟದಲ್ಲಿ ಕೇವಲ ಒಬ್ಬ ಎಸ್ಟಿ ನಾಯಕ, ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಮಾತ್ರ ಉಳ್ಕೊಂಡಿರೋದು. k n Rajanna ಅವರನ್ನ ಸಚಿವ ಸಂಪುಟದಿಂದ ವಜಾಗೊಳಿಸುವ ಮೂಲಕ ಇಲ್ಲಿ d k shivakumar ಅವರ ಕೈ ಮೇಲಾಗಿದೆ ಅನ್ನೋದು ಕೂಡ ಕಾಣಿಸುತ್ತೆ. ಕಾಂಗ್ರೆಸ್ ಪಕ್ಷದಲ್ಲಿ ಶಿಸ್ತು ಪುನರ್ಸ್ಥಾಪನೆಯ ಪ್ರಯತ್ನಗಳಾಗ್ತಾ ಇತ್ತು. ಮುಖ್ಯಮಂತ್ರಿ siddaramaiah ನವರ ಪರ ಬ್ಯಾಟಿಂಗ್ ಮಾಡ್ತಾ ಇದ್ದ ಸಚಿವರು ಹಾಗೆ ಶಾಸಕರು ಈಗ ಸ್ವಲ್ಪ ಅಲರ್ಟ್ ಆಗಿದ್ದಾರೆ. ಜೊತೆಗೆ ಶಾಕ್ನಲ್ಲಿ ಕೂಡ ಇದ್ದಾರೆ ಅಂತ ಹೇಳ್ಬೋದು. ಮುಂದೆ ನಮಗೆಂತ ಪರಿಸ್ಥಿತಿ ಬರ್ಬೋದು ಅನ್ನೋ ಆತಂಕ ಕೂಡ ಅವರಿಗಿದೆ. ಕಾಂಗ್ರೆಸ್ ಪಕ್ಷದಲ್ಲಿ ಎರಡು ಸಲ ಮುಖ್ಯಮಂತ್ರಿಯಾಗಿ ದೇವರಾಜ್ ಅರಸು ಸೇರಿದ ಹಾಗೆ ಎಲ್ಲಾ ನಾಯಕರ ದಾಖಲೆ ಮುರಿದಿದ್ದ Siddaramaiah ನವರು ಅದ್ವಿತೀಯ ನಾಯಕರಾಗಿ ಹೊರಹೊಮ್ಮಿದ್ರು. ರಾಜಕೀಯದಲ್ಲಿ ಮೊದಲಿಂದ Siddaramaiah ನವರು ತಮ್ಮ ಬೆಂಬಲಿಗರ ಹಿತರಕ್ಷಣೆ ಮಾಡುವಲ್ಲಿ ಎತ್ತಿದ ಕೈ, ಯಾವುದೇ ಸಂದರ್ಭದಲ್ಲೂ ರಾಜಿಯಾಗೋದಿಲ್ಲ ಅಂತ ಹೇಳ್ಕೊಳ್ತಾ ಇದ್ರು. ಅದೇ ರೀತಿ d k shivakumar Congress ಪಾಲಿನ ಟ್ರಬಲ್ ಶೂಟರ್ ಹಾಗೆ ಸೈಲೆಂಟ್ ಕಿಲ್ಲರ್ ಅನ್ನೋ ವ್ಯಾಖ್ಯಾನ ಇದೆ. ಈ ಹಿಂದೆ ಕಾಂಗ್ರೆಸ್ ಸರ್ಕಾರದಲ್ಲಿ ಸಚಿವರಾಗಿದ್ದ ಬೆಳಗಾವಿಯ ರಮೇಶ್ ಜಾರಕಿಹೊಳಿ d k shivakumar ವಿರುದ್ಧ ಒಳಗೊಳಗೆ ಕತ್ತಿ ಮಸೀತಾ ಇದ್ರು. ಕೊನೆಗೆ ಅವರು ಲೈಂಗಿಕ ಹಗರಣಕ್ಕೆ ಸಿಕ್ಕಾಕೊಂಡು ಅಧಿಕಾರ ಕಳೆದುಕೊಳ್ಬೇಕಾಯ್ತು. d k shivakumar ವಿರುದ್ಧ ತೊಡೆ ತಟ್ಟಿದ ಬಹುತೇಕ ನಾಯಕರು ರಾಜಕೀಯ ಸನ್ಯಾಸತ್ವ ತೆಗೆದುಕೊಳ್ಳೋ ಸ್ಥಿತಿಗೆ ತಲುಪಿದ್ದಾರೆ. ತಮ್ಮ ವಿರುದ್ಧ ಸೆಟೆದು ನಿಂತ ಎಲ್ಲಾ ಲೆಕ್ಕಗಳನ್ನ ಅವರು ಚುಕ್ತಾ ಮಾಡಿದ್ದೀವಿ ಅಂತ ಈ ಹಿಂದೆ ಚನ್ನಪಟ್ಟಣ ವಿಧಾನಸಭೆಯ ಉಪಚುನಾವಣೆಯ ಸಂದರ್ಭದಲ್ಲಿ ಖುದ್ದು ಡಿಕೆಶಿ ಅವರೇ ಹೇಳ್ಕೊಂಡಿದ್ರು. Siddaramaiah ನವರ ಪರಮ ಆಪ್ತ ಬಣದಲ್ಲಿ ಗುರುತಿಸಿಕೊಂಡಿದ್ದ ಸಚಿವರಾದ K N Rajanna, H C Mahadevappa, Satish Jarkiholi ಮತ್ತಿತರರು ಹೈಕಮಾಂಡ್ ಅನ್ನೋದನ್ನ ಲೆಕ್ಕಿಸದೆ ಸಮಯ ಸಿಕ್ಕಾಗ್ಲೆಲ್ಲ Siddaramaiah ನವರ ಪರವಾಗಿ ಬ್ಯಾಟಿಂಗ್ ಮಾಡುವ ಮೂಲಕ ಮುಂಚೂಣಿಯಲ್ಲಿ ಕಾಣಿಸ್ಕೊಳ್ತಾ ಇದ್ರು. ಜೊತೆಗೆ ಶಾಸಕರು ಹಾಗೆ ಮುಖ್ಯಮಂತ್ರಿ ಅವರ ಆರ್ಥಿಕ ಸಲಹೆಗಾರರಾಗಿರೋ ಬಸವರಾಜ ರಾಯರೆಡ್ಡಿ, ರಾಜ್ಯ ನೀತಿ ಆಯೋಗದ ಉಪಾಧ್ಯಕ್ಷರು ಆಗಿರೋ ಬಿ ಆರ್ ಪಾಟೀಲ್ ಮತ್ತಿತರರು Siddaramaiah ನವರ ಪರವಾಗಿ ಮತ್ತು ಪಕ್ಷಕ್ಕೆ ಮುಜುಗರವಾಗುವಂತಹ ಹೇಳಿಕೆಗಳನ್ನ ಕೊಟ್ಟು ಸುದ್ದಿಯಲ್ಲಿದ್ದಾರೆ. ಅವರನ್ನ ಕಂಟ್ರೋಲ್ ಮಾಡಬೇಕು ಅಂತ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅನೇಕ ಸಲ ವಾರ್ನಿಂಗ್ ಕೊಟ್ಟಿದ್ರೂನು Siddaramaiah ನವರು ಇದನ್ನ ಗಂಭೀರವಾಗಿ ತೆಗೆದುಕೊಂಡಿರಲಿಲ್ಲ. ರಾಜಣ್ಣ, d k shivakumar ನಡುವೆ ಒಂದು ಹಂತದಲ್ಲಿ ಮಾತಿನ ಯುದ್ಧವೇ ನಡೆದಿತ್ತು. ಆಗ್ಲೂ siddaramaiah ಇದಕ್ಕೂ ನನಗೂ ಸಂಬಂಧವೇ ಇಲ್ಲ ಅನ್ನೋ ರೀತಿಯಲ್ಲಿ ಸುಮ್ಮನೆ ಇದ್ರು. ಅದೇನಿದ್ರು ಅವರಿಬ್ಬರ ನಡುವಿನ ಚರ್ಚೆಗಳು ಅಂತ ಹೇಳಿ ಜಾರ್ಕೊಳ್ತಾ ಇದ್ರು. ರಾಜಣ್ಣ ಸೆಪ್ಟೆಂಬರ್ ಕ್ರಾಂತಿ ಬಗ್ಗೆ ಹೇಳಿಕೆ ಕೊಟ್ಟಾಗ d k shivakumar ಮುಖ್ಯಮಂತ್ರಿ ಆಗ್ಬೇಕು ಅಂತ ರಾಮನಗರದ ಇಕ್ಬಾಲ್ ಹುಸೇನ್ ಬಹಿರಂಗ ಹೇಳಿಕೆ ಕೊಟ್ಟಿದ್ರು. d k shivakumar ಅವರು ಮುಲಾಜಿಲ್ಲದೆ ತಮ್ಮ ಬೆಂಬಲಿಗರಿಗೆ ನೋಟಿಸ್ ಕೊಟ್ಟು ಶಿಸ್ತಿನ ಪಾಠ ಕಲಿಸಿದ್ರು. ಆದ್ರೆ Siddaramaiah ನವರ ಬಣದಲ್ಲಿ ಈ ರೀತಿಯ ಶಿಸ್ತಿನ ನಡವಳಿಕೆಗಳು ಕಾಣಿಸ್ತಾ ಇಲ್ಲ. ಬದಲಿಗೆ ಹೇಳಿಕೆಗಳ ಮೇಲೆ ಹೇಳಿಕೆಗಳು ಕಂಟಿನ್ಯೂ ಆಗ್ತಾನೆ ಇದ್ವು. ಒಂದ್ ಹಂತದಲ್ಲಿ ನಮಗೆ ನಾವೇ ಹೈಕಮಾಂಡ್ ಅನ್ನೋ ಮಟ್ಟದ ಉದ್ದಟತನದ ವರ್ತನೆಗಳು ಕೂಡ ಕಾಣಿಸ್ತಾ ಇದ್ವು. ದೆಹಲಿಯಲ್ಲಿ ಎಐಸಿಸಿ ಅಧ್ಯಕ್ಷರಾಗಿ ಕರ್ನಾಟಕದವರೇ ಆದ mallikarjun kharge ಅವರಿದ್ರೂನು ಶಿಸ್ತು ಪಾಲನೆ ಸರಿಯಾಗಿಲ್ಲ ಅನ್ನೋ ಅಸಮಾಧಾನಗಳು ಕಾಂಗ್ರೆಸ್ ಪಕ್ಷದಲ್ಲಿ ಒಳಗೊಳಗೆ ಕಾಣಿಸ್ತಾ ಇತ್ತು. siddaramaiah ಅತ್ಯುನ್ನತ ನಾಯಕರಾಗಿದ್ದಾರೆ, ಅವರ ಬೆಂಬಲಿಗರಾದ್ರೆ ಏನ್ ಬೇಕಾದ್ರೂ ಮಾಡಿ ಜಯಿಸ್ಕೊಳ್ಬಹುದು ಅನ್ನೋ ಚರ್ಚೆ ಕಾಂಗ್ರೆಸ್ ಒಳವಲಯದಲ್ಲಿದ್ವು.
K N Rajanna ಸಚಿವರಾಗಿದ್ರು. ಅಪೆಕ್ಸ್ ಬ್ಯಾಂಕ್ ಚುನಾವಣೆ ವಿಚಾರದಲ್ಲಿ d k shivakumar ಅವರ ಒತ್ತಡಕ್ಕೆ ಕ್ಯಾರೆ ಅಂದಿರಲಿಲ್ಲ. ಕೆಎಂಎಫ್ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಸಿ ತಮ್ಮ ಸಹೋದರ ಡಿಕೆ ಸುರೇಶ್ ಅವರನ್ನ ಅಧ್ಯಕ್ಷರನ್ನಾಗಿ ಮಾಡೋ ಪ್ರಯತ್ನವನ್ನ d k shivakumar ಮಾಡಿದ್ರು. ಅದಕ್ಕೆ ರಾಜಣ್ಣ ಅಡ್ಡಗಾಲಾಗಿದ್ರು ಅಂತ ಹೇಳಲಾಗ್ತಿದೆ. ಎಲ್ಲಾ ಸಂದರ್ಭಗಳಲ್ಲೂ ಸಮಯ ಕಾಯ್ತಾ ಇದ್ದ d k shivakumar ಮತದಾರರ ಪಟ್ಟಿಯಲ್ಲಿನ ಅಕ್ರಮಗಳ ಬಗ್ಗೆ ರಾಹುಲ್ ಗಾಂಧಿ ಅವರ ವಿರುದ್ಧವಾಗಿ ಹೇಳಿಕೆ ನೀಡಿದ್ದನ್ನ ಬಳಸಿಕೊಂಡು ದಾಳ ಉರುಳಿಸಿದ್ದಾರೆ. ಈ ಮೂಲಕ ರಾಜಣ್ಣ ಅವರ ಪದಚ್ಯುತಿಯಾಗಿದ್ದು, ಒಂದೇ ಕಲ್ನಲ್ಲಿ d k shivakumar ಅನೇಕ ಹಕ್ಕಿಗಳನ್ನ ಹೊಡೆದಿದ್ದಾರೆ ಅಂತಾನೆ ಹೇಳಲಾಗ್ತಾ ಇದೆ. ಪಕ್ಷದ ಶಿಸ್ತು ಉಲ್ಲಂಘಿಸುವವರಿಗೆ ಚಡಿಯೇಟು ಬಿದ್ದಂತಾಗಿದ್ದು, ಕಾಂಗ್ರೆಸ್ನಲ್ಲಿ ಹೈಕಮಾಂಡೇ ಅಂತಿಮ ಅನ್ನೋ ಸಂದೇಶದ ಜೊತೆಗೆ siddaramaiah ನವರ ಬೆಂಬಲಕ್ಕೆ ನಿಂತು ಹದ್ದು ಮೀರಿದವರಿಗೆ ಗ್ರಹಚಾರ ತಪ್ಪಿದ್ದಲ್ಲ ಅನ್ನೋ ಸಂದೇಶ ಕೂಡ ಈ ಮೂಲಕ ರವಾನೆಯಾಗಿದೆ. ರಾಜಣ್ಣ ತಮ್ಮ ಸ್ನೇಹಿತರಾಗಿದ್ದು ಅವರಿಗೆ ಈ ರೀತಿಯಾಗಿರೋದಕ್ಕೆ ನಮ್ಗೆ ದುಃಖ ಇದೆ ಅಂತ d k shivakumar ಕೊಟ್ಟ ಹೇಳಿಕೆಯನ್ನ ಈ ವರ್ಷದ ಅತ್ಯುತ್ತಮ ಜೋಕ್ ಅಂತ ರಾಜಕೀಯ ವಲಯದಲ್ಲಿ ಅನೇಕರು ಒಳಗೊಳಗೆ ನಗ್ತಾ ಇದ್ದಾರೆ. ಇನ್ನು ನಿಮಗೆ ಗೊತ್ತಾ ಇದೆ, ವಾಲ್ಮೀಕಿ ಕಾರ್ಪೊರೇಷನ್ ಭ್ರಷ್ಟಾಚಾರ ಹಗರಣದ ಹಿನ್ನೆಲೆಯಲ್ಲಿ ಸುಮಾರು ಹದಿನಾಲ್ಕು ತಿಂಗಳ ಹಿಂದೆ ಸಚಿವ ಬಿ ನಾಗೇಂದ್ರ ಅವರ ರಾಜೀನಾಮೆಯನ್ನ ಪಡೆದುಕೊಂಡಿದ್ದಾಯ್ತು. ಈಗ ರಾಜಣ್ಣ ಅವರು ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಸೊ ಪ್ರಮುಖ ಎಸ್ ಟಿ ಜನಸಂಖ್ಯೆಯನ್ನ ಇದು ಕೆರಳೋ ಹಾಗೆ ಮಾಡಿದೆ. ವಿಶೇಷವಾಗಿ ಆಂಧ್ರ ಪ್ರದೇಶ, ತೆಲಂಗಾಣದ ಗಡಿಯಲ್ಲಿರೋ ಜಿಲ್ಲೆಗಳ ಮೇಲೆ ಪ್ರಭಾವ ಬೀರೋ ಸಾಧ್ಯತೆ ಕೂಡ ಇದೆ. ರಾಜಣ್ಣ ಶೇಕಡ ಹದಿನೈದರಿಂದ ಇಪ್ಪತ್ತರಷ್ಟು ಜನಸಂಖ್ಯೆ ಹೊಂದಿರೋ ನಾಯಕ್ ಸಮುದಾಯದ ಮುಖಂಡ. ಹದಿನೈದು ಪ್ರಮುಖ ವಿಧಾನಸಭಾ ಕ್ಷೇತ್ರಗಳ ಮೇಲೆ ಪ್ರಭಾವ ಬೀರ್ತಾರೆ ಅಂತ ನಂಬಲಾಗಿದೆ. ಜಿಲ್ಲಾ ಮತ್ತು ತಾಲೂಕು ಪಂಚಾಯತ್ಗಳು, ಬಿಬಿಎಂಪಿ ಚುನಾವಣೆಗಳು ಕೂಡ ಹತ್ತಿರದಲ್ಲಿದೆ. ಸೊ ರಾಜಣ್ಣ ವಜಾದಿಂದ ಮುಂಬರೋ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಬೆಲೆ ತೆರಬೇಕಾಗುತ್ತಾ ಅಂತ ಕೂಡ ಇಲ್ಲಿ ಕಾದು ನೋಡ್ಬೇಕಾಗತ್ತೆ. ರಾಜಣ್ಣ ಅವರ ಪಾಲಿಗೆ ಎಲ್ಲ ಮುಗ್ದು ಹೋಗಿದೆ ಅಂತ ಕೆಲವರು ಹೇಳ್ತಿದ್ದಾರೆ. ಆದ್ರೆ ಅವರು ಈಗಾಗಲೇ ತಮ್ಮ ಮುಂದಿನ ನಡೆ ಬಗ್ಗೆ ತಂತ್ರ ರೂಪಿಸ್ತಾ ಇದ್ದಾರೆ ಅಂತಾನೂ ಹೇಳಲಾಗ್ತಾ ಇದೆ. ರಾಜಣ್ಣ ಇನ್ನೊಂದು ವರ್ಷದ ಒಳಗಡೆ ಸದ್ದಿಲ್ಲದೆ ಸಂಪುಟಕ್ಕೆ ವಾಪಸ್ ಆಗಬಹುದು ಅನ್ನೋದು ಕೆಲವರ ಅಭಿಪ್ರಾಯ.